Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ, ಬೆಳಗ್ಗೆ ಎದ್ದು ನಾನು ಹೇಳ್ಕೊಡುವಂತಹ ಒಂದು ಮಂತ್ರ ಇದೆ. ಅದನ್ನು ಹೇಳೋದ್ರಿಂದ ದುಡ್ಡು ಅಥವಾ ಹಣ, ಐಶ್ವರ್ಯ, ಸಮೃದ್ಧಿ ನಿಮ್ಮದಾಗುತ್ತೆ. ಖಂಡಿತ ಹೌದು. ಈ ಮಂತ್ರದ ಬಗ್ಗೆ ತುಂಬ ಜನಕ್ಕೆ ವಿಚಾರ ಗೊತ್ತಿದೆ, ಗೊತ್ತಿಲ್ಲ ಅಂತ ಅಲ್ಲ. ಆದರೆ ಹೇಳುವಂತಹ ರೀತಿ ಅಥವಾ ಒಂದು ವಿಧಾನವನ್ನು ತಿಳ್ಕೊಂಡಿರೋಲ್ಲ ಅಷ್ಟೇನೆ. ಸೊ ಅದನ್ನು ಇವತ್ತು ಹೇಳೋದಕ್ಕೆ ಬಂದಿದ್ದೀನಿ. ಈ ಒಂದು ಮಂತ್ರನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿ, ನೀವೇ ಹೇಳ್ತೀರಾ ಎಷ್ಟು ಚೇಂಜಸ್ ಆಯಿತು ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಆಫ್ ಆಲ್, ಬೆಳಗ್ಗೆ ಎದ್ದ ತಕ್ಷಣ ಹೇಳುವಂತಹ ಮಂತ್ರ ಇದು. ಹಾಗಾದರೆ ಯಾವುದದು ಮಂತ್ರ, ಯಾ ಯಾವ ಥರ ಹೇಳಬೇಕು, ಏನಾದರೂ ವಿಧಾನ ಇದೆಯಾ ಅಂತ ಅಂದರೆ ಹೌದು, ವಿಧಾನ ಇದೆ. ಸೊ ಈ ಮಂತ್ರನ ನೀವೇನಾದರೂ ಹೇಳೋದಕ್ಕೆ ಶುರು ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ, ನೀವು ದುಡ್ಡು ಬರೋದಿರುತ್ತೆ ಅಥವಾ ದುಡ್ಡು ಬೇಕು ಅಂತ ಅನ್ಸಿರುತ್ತೆ, ಬಟ್ ಬಂದಿರೋದಿಲ್ಲ. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ದುಡ್ಡು ನಿಮ್ಮ ಹತ್ರ ಬಂದು ಸೇರೋದಕ್ಕೆ ಶುರು ಮಾಡುತ್ತೆ. ಹೌದು ವೀಕ್ಷಕರೇ, ಹೇಗೆ ಅಂತ ಹೇಳೋದಾದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಕಾಲನ್ನು ನೆಲಕ್ಕೆ ಬೆಡ್ ಮೇಲೆ ಕೂತ್ಕೊಂಡೇ ಈ ಮಂತ್ರವನ್ನು ಹೇಳಬೇಕು. ಕಾಲನ್ನು ಕೆಳಗಡೆ ಇಡಬಾರ್ದು. ಸೊ ಕಾಲನ್ನು ಕೆಳಗಡೆ ಇಡ್ದಲೇ ಬೆಳಗ್ಗೆ ಎದ್ದ ತಕ್ಷಣ ಕೈನ ಈ ಥರ ಮಾಡಬೇಕಾಗುತ್ತೆ ನಿಮ್ಮ ಮುಖಕ್ಕೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಕೈನ ಮಾಡಿಕೊಂಡು ಮಂತ್ರ: ಕರಾಗ್ರೆ ವಸತಿ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೋವಿಂದ, ಪ್ರಭಾತೆ ಪ್ರಭಾತೆ ಕರದರ್ಶನಂ. ಈ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬೆಡ್ಡಿಂದ ಕೆಳಗಡೆ ಕಾಲನ್ನು ಇಡಕೂಡದು. ಮೇಡಮ್, ಈ ಮಂತ್ರನ ಹೇಳ್ತಾನೆ ಇರ್ತೀವಿ ಅಂತ ಅನ್ನೋದಾದರೆ, ನಾವು ಫಸ್ಟ್ ಸರಸ್ವತಿ ದೇವಿಯನ್ನು ನೆನೆಸ್ಕೋಬೇಕಾದ್ರೆ ಸೊ ಮೇಲ್ಗಡೆ ಭಾಗವನ್ನು ನೋಡಬೇಕಾಗತ್ತೆ. ಅದಾದ ನಂತರ ನೀವು ಲಕ್ಷ್ಮಿ ಅವರನ್ನು ನೆನೆಸ್ಕೋಬೇಕಾದ್ರೆ ಮಧ್ಯಮ ಭಾಗವನ್ನು ನೋಡಬೇಕಾಗತ್ತೆ. ಅದಾದ ನಂತರ ಗೋವಿಂದ ಅವರನ್ನು ನೆನೆಸ್ಕೋಬೇಕಾದ್ರೆ ಈ ಕೊನೆ ಭಾಗವನ್ನು ನೋಡಬೇಕಾಗತ್ತೆ. ಈ ಥರ ಅವರ ವಿಜು ಅವರನ್ನು ವಿಜುವಲೈಸ್ ಮಾಡ್ಕೊಳ್ಬೇಕು ನೀವು. ಮೇಡಮ್, ಇದರಿಂದ ಏನಾದ್ರು ಚೇಂಜಸ್ ಆಗುತ್ತಾ ಅಂತಂದರೆ, ನಿಮಗೆ ಗೊತ್ತಿದೆ, ಲಕ್ಷ್ಮಿ ಅಂತ ಅಂದರೆ ದುಡ್ಡು. ದುಡ್ಡು ಅನ್ನೋದು ಎಲ್ರಿಗೂ ಖಂಡಿತವಾಗ್ಲೂ ಬೇಕಾಗಿದೆ, ಐಶ್ವರ್ಯ ಅನ್ನೋದು. ಅದಾದ ನಂತರ ಸರಸ್ವತಿಯವರು, ಜ್ಞಾನ ಭಂಡಾರನೇ ನಿಮ್ಮದಾಗುತ್ತೆ. ಸೊ ಅದಾದ ನಂತರ ಗೋವಿಂದ, ನಿಮಗೂ ಗೊತ್ತಿದೆ, ನಿಮಗೆ ಮಾನ ಬೇಕು, ಸಮ್ಮಾನ ಬೇಕು, ಯಶಸ್ಸು ಬೇಕು, ನಮ್ಮ ಜೀವನದಲ್ಲಿ ಚೆನ್ನಾಗಾಗಬೇಕು, ಇದೆಲ್ಲದಕ್ಕೂ ಅಧಿಪತಿಯಾಗಿರುವಂಥದ್ದು ಗೋವಿಂದ ಅವರು. ಸೊ ಇವರನ್ನು ನೆನೆಸ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಹೇಳಿರುವಂತಹ ಮಂತ್ರನ ನಾನು ಹೇಳಿಕೊಟ್ಟಿರೋ ರೀತಿಯಲ್ಲಿ ನೀವು ಹೇಳಬೇಕಾಗತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗೋದಕ್ಕೆ ಶುರು ಮಾಡಿ ಆಗುತ್ತೆ. ಮೇಡಮ್, ಎಷ್ಟು ದಿನ ಹೇಳಬೇಕು, ಎಷ್ಟು ದಿನ ಹೇಳಿದ್ರೆ ನಮ್ಮ ಜೀವನದಲ್ಲಿ ಚೇಂಜಸ್ ಆಗುತ್ತೆ ಅಂತ ಕೇಳೋದಾದರೆ, ಇಪ್ಪತ್ತೊಂದು ದಿನ ತಪ್ಪದಲ್ಲೇ ನೀವು ಹೇಳ್ತಾ ಬನ್ನಿ. ಒಂದು ದಿನನೂ ತಪ್ಪಬಾರದು. ಅದೇ ಥರ ಹೇಳ್ತಾ ಬರಬೇಕು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನಂಬಿಕೆ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇದ್ದಾಗ ಮಾತ್ರ. ಸೊ ಬೆಳಗ್ಗೆ ಎದ್ದ ತಕ್ಷಣ ಕಿರಿಕಿರಿ ಮಾಡ್ಕೊಳುವಂಥದ್ದು, ಎದ್ದ ತಕ್ಷಣ ಮೊಬೈಲ್ ನೋಡ್ಕೊಳುವಂಥದ್ದು, ಅದೆಲ್ಲವನ್ನು ಬಿಟ್ಟು ನಿಮ್ಮ ಕೈಗಳಲ್ಲಿರುವಂತಹ ದೇವಾನುದೇವತೆಗಳೇ ಇರ್ತಾರೆ. ಸೊ ಅವರನ್ನು ನೆನೆಸ್ಕೋಬೇಕು ನೀವು ಅಷ್ಟೇ. ವಿಜುವಲೈಸ್ ಮಾಡಿ ತುಂಬ ಚೇಂಜಸ್ನ ನೀವು ಅಬ್ಸರ್ವ್ನ ಮಾಡಬಹುದು. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Namaskaram. ಸರ್ವೇ ಸಜ್ಜನ ಸುಖಿನೋ ಭವಂತು.